ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ರಾಜ್ಯ ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು E V M versus ballot paper, ನಮಗೆ ಇ ವಿ ಎಂ ಬೇಡ, ಬ್ಯಾಲೆಟ್ ಪೇಪರ್ನ ಮುಂಬರುವಂತಹ ಒಂದು ಐದು ನಗರ ಪಾಲಿಕೆಯ ಬೆಂಗಳೂರು ಗ್ರೇಟರ್ ಬೆಂಗಳೂರಿನ ಐದು ನಗರ ಪಾಲಿಕೆಯ ಚುನಾವಣೆಗಳಿಗಾಗಲಿ ಅಥವಾ ಮುಂಬರುವಂತಹ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ನ ನಾವು ಅನುಮೋದನೆಯನ್ನು ಕೊಡ್ತೇವೆ ಅಂತೇಳಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಈಗಾಗಲೇ ವಿಚಾರವನ್ನು ತಿಳಿಸಿದೆ. ಇನ್ನು ಹದಿನೈದು ದಿನದೊಳಗೆ ಈ ಒಂದು ಕಾನೂನು ಪ್ರಕ್ರಿಯೆಗಳನ್ನು ಮಾಡಿ ಇದನ್ನ ಚುನಾವಣಾಧಿಕಾರಿಗಳಿಗೆ, ಮುಖ್ಯ ಚುನಾವಣಾಧಿಕಾರಿಗಳಿಗೆ ಅದನ್ನು ಹೇಳ್ತಾ ಅವ್ರ ಮುಖೇನ ಇದನ್ನ ಮಾಡಬೇಕಾಗುತ್ತೆ. ಒಂದು ವೇಳೆ ಚುನಾವಣಾ ಅಧಿಕಾರಿಗಳು, ಚುನಾವಣಾ ಆಯೋಗ ಏನಾದರೂ ಅದಕ್ಕೆ ಇದು ಮಾಡಿದಾಗ ಇದನ್ನ ಕಡ್ಡಾಯವಾಗಿ ಸುಗ್ರೀವಾಜ್ಞೆಯ ಮೂಲಕ, ರಾಜ್ಯಪಾಲರ ಮೂಲಕ ಇದನ್ನ ಮಂಡಿಸುವಂತದ್ದಾಗ್ತದೆ ಅನ್ನೋ ವಿಚಾರಗಳು ಇವತ್ತೆಲ್ಲ ಕೇಳ್ತಾ ಇದ್ದೀವಿ. ಇವತ್ತು ನಾನ್ ಕೇಳ್ತಾ ಇರುವಂತದ್ದು ನನ್ನ ವೈಯಕ್ತಿಕ ವಿಚಾರ ಅಲ್ಲ, ಇದು ಜನರ ವಿಷಯ. ಯಾವ ಜನರಿಂದ ಯಾವ ಜನರಿಂದ ಇವತ್ತು ನೂರ ಮೂವತ್ತಾರು ಸ್ಥಾನಗಳನ್ನ ಗಳಿಸಿ, ನೂರ ಮೂವತ್ತೆಂಟು ಸ್ಥಾನಗಳನ್ನ ಗಳಿಸಿ ಇವತ್ತು ಆಡಳಿತಾರೂಢ congress ಪಕ್ಷವ ಅದರ ಅಧಿಕಾರವನ್ನು ಪಡೆದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕ್ಯಾಬಿನೆಟ್ ಮತ್ತು ಅವರ ಸಂಪುಟ, ಹಾಗೇನೆ ಶಾಸಕರು, congress ನ ಎಲ್ಲ ಶಾಸಕರು ಗೆದ್ದಿರೋದು ಕೂಡ ಇದೇ ಇ ವಿ ಎಂ ಮಿಷಿನ್ ಮೇಲೆ. ಇದು ಭಾರತೀಯ ಜನತಾ ಪಕ್ಷದ ಒಂದು ವಿಚಾರ ಕೂಡ ಹೌದು, ಹಾಗೇನೆ ಜನಸಾಮಾನ್ಯರಲ್ಲಿ ಬರ್ತಾ ಇರುವಂತ ಒಂದು ವಿಚಾರನೂ ಹೌದು. ಇ ವಿ ಎಂ ಮೇಲೆ ಗೆದ್ದಂಥವ್ರು, ಇ ವಿ ಎಂ ಮಿಷಿನ್ ಮೂಲಕ ಗೆದ್ದಂಥವ್ರು, ವಿದ್ಯುನ್ಮಾನ ಚುನಾವಣಾ ಯಂತ್ರಗಳ ಮೂಲಕ, ಮತ ಯಂತ್ರಗಳ ಮೂಲಕ ಆಯ್ಕೆಯಾಗಿ ಬಂದವರು ಇವತ್ತು ಬ್ಯಾಲೆಟ್ ಪೇಪರ್ಗೆ ಹೋಗ್ತಾ ಇರೋದು ಯಾಕೆ? ಎಲ್ಲೋ ಹೈಕಮಾಂಡು ರಾಹುಲ್ ಗಾಂಧಿ ಅವರು ಮತಗಳ್ಳತನ ಆಗಿದೆ, ಮತಗಳ್ಳತನ ಆಗಿದೆ ಅಂತೇಳಿ ಇಡೀ ದೇಶವ್ಯಾಪಿ ಸುತ್ತಾ ಇದ್ದಾರೆ. ಅದರಲ್ಲೂ ದೆಹಲಿಯಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಿಂತ್ಕೊಂಡು ನಮ್ಮ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನವಾಗಿದೆ ಅಂತ ಹೇಳಿದ್ರು. ಇದು karnataka ದ ಪಾಲಿಗೆ ಒಂದು ಕಪ್ಪು ಚುಕ್ಕೆ. ಇಲ್ಲೇನೋ ಮತಗಳ್ಳತನ ಆಗಿದೆ. ಈ ಹಿಂದೆ ಚುನಾವಣಾ ಆಯೋಗ ಕೂಡ ಭಾರತೀಯ ಜನತಾ ಪಕ್ಷದ ಕೇಂದ್ರದಲ್ಲಿರುವಂತಹ ಮೋದಿ ಸಂಪುಟಕ್ಕೆ ಅಥವಾ ಮೋದಿ ಸರ್ಕಾರಕ್ಕೆ ಹಿಂದಗಡೆಯಿಂದ ಸಪೋರ್ಟ್ ಮಾಡಿಬಿಟ್ಟಿದೆ ಅನ್ನೋ ರೀತಿ ಇದನ್ನು ವ್ಯಾಖ್ಯಾನಿಸಲಾಗಿದೆ. ಹಾಗೇನೆ ಇವತ್ತು ಬಾ ಇದು ಬಿಹಾರ್ನಲ್ಲಿ ಭಾರತೀಯ ಜನತಾ ಪಕ್ಷದ ಬಿಹಾರ್ನಲ್ಲಿ ಜೆ ಡಿ ಯು ಏನು ಒಂದು ಸಮ್ಮಿಶ್ರ ಸರ್ಕಾರ ಇದೆ, ಅಲ್ಲಿ ಒಂದು ಎಸ್ ಐ ಆರ್ ಒಂದು ಮತಪಟ್ಟಿ ಪರಿಷ್ಕರಣೆ ವಿಚಾರವಾಗಿ ಈಗಾಗಲೇ ಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಒಂದಷ್ಟು ಸಮಯವನ್ನ ನಿಗದಿ ಮಾಡಿದೆ ನೀವು ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕೂಡ.
ಹಾಗೇನೆ ಈವರೆಗೆ ಇ ವಿ ಎಂ ಒಂದು ಮಿಷಿನ್ ಮೇಲೆ ಯಾವುದೇ ರೀತಿ ಯಾವುದೇ ರೀತಿ ಆತಂಕಕಾರಿ ಯಾವುದೇ ಅಂಶಗಳನ್ನ ನೀವು ಯಾರು ಕೂಡ ಇಲ್ಲಿ ತೋರಿಸಿಲ್ಲ, ದೋಷಣೆ ಮಾಡಿಲ್ಲ, ಯಂತ್ರ ಲೋಪದೋಷಗಳನ್ನು ತೋರಿಸಿಲ್ಲ, ಯಂತ್ರವನ್ನ ಹ್ಯಾಕ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ, ಮತಯಂತ್ರವನ್ನ ಇ ವಿ ಎಂ ಮತಯಂತ್ರವನ್ನ ಟ್ಯಾಪ್ ಮಾಡಕ್ಕಾಗಲ್ಲ. ಏನಾದ್ರೂ ಆಗಿದ್ರೆ ನೀವು ಬನ್ನಿ ತೋರಿಸಿ ಅಂತ ಹೇಳಿ ಈ ಹಿಂದೆ ಕೇಂದ್ರ ಚುನಾವಣಾ ಆಯೋಗ ಇದಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನ ಕೊಟ್ಟಿತ್ತು. ಯಾರು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಭಾರತ ಇವತ್ತು ಇಷ್ಟು ಬೆಳೀತಾ ಇದೆ. ಆಯ್ತು, ಆಗೊಂದ್ ವೇಳೆ congress ಸರ್ಕಾರದ ಒಂದು ಹಠ, congress ಸರ್ಕಾರದ ಒಂದು ಪ್ರಾಬಲ್ಯ, ಒಂದು ಶಕ್ತಿ, ಅಧಿಕಾರ ಅವ್ರಿಗಿರುವಂತ ಈ ಸಂದರ್ಭದಲ್ಲಿ ಬ್ಯಾಲೆಟ್ ಪೇಪರ್ಗೆ ಹೋದ್ರೆ ಪ್ರತಿ ಕ್ಷೇತ್ರದಲ್ಲಿ ಎಷ್ಟು ಬ್ಯಾಲೆಟ್ ಪೇಪರ್ಗಳನ್ನ ನಾವು ತರಬೇಕಾಗ್ತದೆ. ಇವತ್ತು ಪರಿಸರ ಕೆಡ್ತಾ ಇದೆ, ಪೊಲ್ಯೂಷನ್ನು, ಗಿಡ ಮರಗಳನ್ನ ಅರಣ್ಯವನ್ನ ಉಳಿಸ್ಕೊಳ್ಬೇಕು, ಮನುಷ್ಯನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನ ಬೆಂಗಳೂರು ಕೇವಲ ಒಂದು ಅರವತ್ತು ಲಕ್ಷ ಜನಗಳಿಗಷ್ಟೇನೆ ಒಂದು ಸೌಖ್ಯವಾದಂತ ಸ್ಥಳವ. ಅಂತ ಸ್ಥಳವನ್ನ ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ ಜನ ಇಲ್ಲಿದ್ದೀವಿ. ಇದು ಆರೋಗ್ಯಕರ ದೃಷ್ಟಿಯಿಂದ ಸರಿಯಲ್ಲ. ಇಲ್ಲಿ ಹೆಚ್ಚು ಮರಗಳಿರ್ಬೇಕು, ಕೆರೆಗಳಿರ್ಬೇಕು, ಉದ್ಯಾನವನ ಇರಬೇಕು. ಇಲ್ಲಿ ಇಂಗಾಲದ ಡೈಆಕ್ಸೈಡ್ ಜಾಸ್ತಿ ಆಗಿದೆ, ಆಮ್ಲಜನಕ ಬೇಕು ಅನ್ನೋ ಒಂದು ವಿಚಾರ ಇರುವಂತ ಈ ಸಂದರ್ಭದಲ್ಲಿ ಮರಗ ಮರಗಳನ್ನು ಕಡಿದು ಬ್ಯಾಲೆಟ್ ಪೇಪರ್ಗಳನ್ನು ಮಾಡೋದು ಹಾಗೆ ಹಾಗೇನೆ ಮತ್ತೆ ಅವುಗಳನ್ನ ನಾವು ಒಂದ್ ವೇಳೆ ಚುನಾವಣೆಯಲ್ಲಿ ಬಳಸಿ ಆ ಚುನಾವಣೆಯಲ್ಲಿ ಬಳಸಿದಂಥದನ್ನ ನಾವು ಎಣಿಕೆ ಮಾಡೋ ಸಂದರ್ಭದಲ್ಲಿ ವ್ಯಥ ಕಾಲಹರಣ ಆಗ್ತದೆ, ಹೆಚ್ಚು ಹೆಚ್ಚು ಸಿಬ್ಬಂದಿಗಳು ಬೇಕಾಗ್ತದೆ. ಇವೆಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹಾಗೆ ಅಲ್ಲ, ಈಗ ನಿಮ್ಗೆ ಇ ವಿ ಎಂ ಮಿಷಿನ್ ಮೇಲೆ ನಂಬಿಕೆನೇ ಇಲ್ಲ ಅನ್ನೋದಾದ್ರೆ ಹಾಗಾದ್ರೆ ನೀವು ಗೆದ್ದಿದ್ದು ಹೇಗೆ? ನಿಮ್ ಗೆದ್ದಿರೋ ಜಯದ ಮೇಲಾದ್ರೂ ನಿಮ್ಗೆ ನಂಬಿಕೆ ಇರ್ಬೇಕಲ್ವಾ? ನೀವು ಗೆದ್ದಿರೋ ಒಂದು ಆ ಜಯದ ಒಂದು ವಿಜಯದ ವಿಚಾರದಲ್ಲಿ ನೈತಿಕತೆ ಬೇಕಲ್ವಾ? ನಾವ್ ಹೇಗೋ ಗೆದ್ವಿ, ಇನ್ ಮುಂದೆ ಇದು ಬೇಡ ಅನ್ನೋದಾದ್ರೆ ನೀವು ಗೆದ್ದಿದ್ರ ಬಗ್ಗೆ ಏನ್ ಹೇಳ್ತೀರಿ? ಹಾಗೇನೆ ಇವತ್ತು ನಿಮ್ಗೆ ಬ್ಯಾಲೆಟ್ ಪೇಪರ್ ಬೇಕು ಅಂತ ನಿರ್ಧಾರ ಮಾಡ್ತೀರಿ, ಇಲ್ಲ ಇ ವಿ ಎಂ ಬೇಕು ಅಂತ ನಿರ್ಧಾರ ಮಾಡ್ತೀರಿ, ಅದು ನಿಮಗೆ ಸೇರಿದ್ದು. ಆದ್ರೆ ಇಲ್ಲಿ ಜನರಿಗೇನ್ ಬೆಲೆನೇ ಇಲ್ವಾ? ನೀವು ಸಂಪುಟ ಸಭೆಯಲ್ಲಿ ಜಾತಿ ಮೀಸಲಾತಿ ವಿಷಯವನ್ನಾಗ್ಲಿ ನೀವು ತರ್ತೀರಿ, ಸದನದಲ್ಲಿ ಚರ್ಚೆ ಮಾಡೋದಿಲ್ಲ, ಇದು ಚರ್ಚೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಿ. ಹಾಗೇನೆ ಈ ವಿಚಾರವನ್ನು ಕೂಡ ನೀವೆಲ್ಲೂ ಚರ್ಚಾಸ್ಪದವಲ್ಲ ಅಂತ ಹೇಳ್ತೀರಿ. ಇದು ಜನರ ಸರ್ಕಾರ, ಜನರಿಂದ ಆದ ಸರ್ಕಾರ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆದಂತಹ ಪ್ರಜಾತಂತ್ರದ ಪ್ರಜಾಪ್ರಭುತ್ವ ಸರ್ಕಾರ ಅಂತ ನಾವು ಭಾವಿಸಿದ್ದೀವಿ. ಇಲ್ಲಿ ಯಾವುದು ಸರ್ವಾಧಿಕಾರ ಇಲ್ಲ. ಹಾಗಿರುವಾಗ ಪ್ರಜೆಗಳಿಗೂ ತಮ್ಗೆ ಏನ್ ಬೇಕು ಬೇಡ ಅಂತ ನಿರ್ಧಾರ ಮಾಡೋ ಶಕ್ತಿನೇ ಇಲ್ವಾ? ಪ್ರಜೆಗಳಿಗೆ ಏನ್ ಬೇಕು ಅನ್ನೋದನ್ನ ಅವರು ನಿರ್ಧಾರ ಮಾಡಬೇಕು. ಆ ನಿರ್ಧಾರವನ್ನ ನೀವು ಯಾವತ್ತಾದ್ರೂ ಚರ್ಚೆ ಕೊಟ್ಟಿದ್ದೀರಾ? ಇವತ್ತು ಎಲ್ಲಾ ಸರ್ಕಾರ ಕೇಳೋದು ನಾವು ಇದೇನೆ, ಒಂದಷ್ಟು ವಿಧೇಯಕಗಳನ್ನು ತರೋ ಪೂರ್ವವಾಗಿ ದಯಮಾಡಿ ಒಂದು ಜನರಿಗೆ ಕೂಡ ಈ ವಿಚಾರವನ್ನ ತಿಳಿಸಿ, ಜನರಿಗೆ ಅದನ್ನ ಹೇಳಿ, ಈ ವಿಚಾರ ಹೀಗಿದೆ, ಈ ವಿಧೇಯಕ ಹೀಗಿದೆ, ಈ ವಿಚಾರ ಹಿಂಗಿಂಗೆಲ್ಲ ಇದೆ, ಇದನ್ನ ಮಾಡ್ಬೋದಾ ಬೇಡವಾ ಅಂತ ಆ ಜನರು ಕೂಡ ತಮ್ಮ ಉತ್ತರವನ್ನ ಕೊಡ್ಲಿ.
ಜನರ ಆಶಯಗಳಿಗೆ, ಜನರ ಉತ್ತರಗಳಿಗೆ, ಜನರ ಭಾವನೆಗಳಿಗೆ ನೀವು ಕೊಡ್ಲಿ ಪೆಟ್ಟನ್ನು ಹಾಕ್ಬಿಟ್ಟು ಜನರಿಂದ ಆಯ್ಕೆಯಾಗಿ ನೀವು ಜನರ ನಾಯಕರಾಗಿದ್ದೀರಿ. ಈ ಜನನಾಯಕರಾಗಿರ್ಬೇಕಾ ಅಥವಾ ಜನಸೇವಕ ಆಗಿರ್ಬೇಕಾ? ಇದನ್ನ ನೀವು ಯೋಚನೆ ಮಾಡಿ. ಜನಸೇವೆಯೇ ನಿಮ್ಮ ನಿಜವಾದ ಕಾಳಜಿ ಅನ್ನೋಗಾದ್ರೆ ಜನರ ತಕ್ಕಂತೆ ನಡಿಬೇಕಲ್ವಾ? ಹಾಗಿದ್ರೆ ಇ ವಿ ಎಂ ಬೇಕಾ ಅವರಿಗೆ, ಬ್ಯಾಲೆಟ್ ಪೇಪರ್ ಬೇಕಾ ಅವರಿಗೆ? ಜನರು ನಿರ್ಧಾರ ಮಾಡ್ಲಿ. ಇಲ್ಲಿ ಜನರಿಗೆ ಅವಕಾಶನೇ ಇಲ್ಲ. ಜನರು ಒಂದು ಸರಿ ನಿಮ್ಗೆ ಐದು ವರ್ಷಕ್ಕೊಂದ್ಸರಿ ಓಟ್ ಹಾಕಿದ ತಕ್ಷಣ, ನಿಮ್ಗೆ ಅಧಿಕಾರ ಕೊಟ್ಟ ತಕ್ಷಣ ಅಷ್ಟಕ್ಕೆ ಅವ್ರು ಬೇಕು. ಅದಾದ್ಮೇಲೆ ಬೇಡವೇ ಬೇಡ. ಬರೀ ನೀವು ಕೊಡುವಂತ ಗ್ಯಾರಂಟಿಗಳು, ನೀವು ಕೊಡುವಂತ ವಾರ್ನಿಂಗ್ಗಳು, ಇವುಗಳಿಗಷ್ಟೇ ನಾವು ಬೆನ್ನು ತೋರಿಸ್ಕೊಂಡು ತಲೆ ತೆಗೆಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಲ್ವಾ ಪ್ರಜಾಪ್ರಭುತ್ವದ ಈ ಪ್ರಜೆಗಳು? ಇದೇ ಸರಿನಾ? ಇದು ಸರಿ ಅನ್ನಿಸ್ತಾ ಇದೆಯಾ? ಇದನ್ನ ಜನತೆ ಚರ್ಚೆ ಮಾಡಬೇಕು. ಇವತ್ತು ಜನರಿಗೆ ಅವಕಾಶವಿಲ್ಲ. ಒಂದ್ ಕಡೆ ನ್ಯಾಯಾಂಗ, ಒಂದ್ ಕಡೆ ಶಾಸಕಾಂಗ, ಒಂದ್ ಕಡೆ ಕಾರ್ಯಾಂಗ, ಇವೆಲ್ಲರೂ ಸೇರಿ ಜನರ ಪರವಾಗಿ ಜನರ ಪೂರ್ವಕವಾಗಿ ಕೆಲಸ ಮಾಡಬೇಕು ಅನ್ನೋದು ಸಂವಿಧಾನ. ಸಂವಿಧಾನಾತ್ಮಕವಾಗಿ ಜನರು ಕೊಡೋದು ಒಂದೇ ಹಕ್ಕು, ಮತದಾನದ ಹಕ್ಕು. ಆ ಮತವನ್ನ ಒಮ್ಮೆ ನಾವು ಒತ್ತಿದ ತಕ್ಷಣ ನಮ್ಮತ್ತ ಯಾರು ಕೇಳೋರೇ ಇಲ್ಲ. ನಾವು ಅಸಹಾಯಕರು, ನಾವು ದುರ್ಬಲರು, ನಾವು ಏನು ಬೇಕಾದ್ರೂ ನಮ್ಮ ಮೇಲೆ ನೀವು ಕಂದಾಯ ಇರ್ಬೋದು, ತೆರಿಗೆ ಇರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಾದ್ರೆ ಯಾರಿಗೋಸ್ಕರ ನೀವು ಅಲ್ಲಿರ್ಬೇಕು? ಯಾರಿಗೋಸ್ಕರ ನೀವು ಮಂತ್ರಿಗಳಾಗಿರ್ಬೇಕು? ಯಾರಿಗೋಸ್ಕರ ನೀವು ಶಾಸನಗಳನ್ನು ಮಾಡಬೇಕು? ಜನರಿಗೆ ಆಸಕ್ತಿ ಇಲ್ಲ ಅನ್ನೋ ಆಗ ಆಗಾದಾದ್ರೆ ಹೇಗೆ? ಜನ ನಿರ್ಣಯ ಮಾಡ್ಲಿ. ಇದು ಜನಾಂದೋಲನ ಆಗ್ಬೇಕಾದಂತ ವಿಚಾರ. ಇವೆಲ್ಲವೂ ಕೂಡ ಜನರೇ ತೀರ್ಮಾನ ಮಾಡಬೇಕು. ಇವತ್ತು ನೂರ ಮೂವತ್ತಾರು ಶಾಸಕರು, ಮೂವತ್ತೆಂಟು ಶಾಸಕರು ಗೆದ್ದು ಬಂದಿದ್ದೀರಿ ನೀವು. ಇ ವಿ ಎಂ ಮಿಷನ್ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ. ಹಾಗಿದ್ರೆ ಈ ಸುರೇಶ್ ಕುಮಾರ್ ಅವರು, ಭಾರತೀಯ ಜನತಾ ಪಕ್ಷದ ರಾಜಾಜಿನಗರ ಶಾಸಕರು ಹೇಳ್ತಾ ಇದ್ರು ಸುರೇಶ್ ಕುಮಾರ್ ಅವರು, ಹಾಗಿದ್ರೆ ನೀವೆಲ್ಲ ರಾಜೀನಾಮೆ ಕೊಟ್ಬಿಡ್ತೀರಾ, ವಿಸರ್ಜನೆ ಮಾಡ್ಬಿಡ್ತೀರಾ ವಿಧಾನಸಭೆನ, ಬನ್ನಿ ಬ್ಯಾಲೆಟ್ ಪೇಪರ್ ಮೇಲೆ ಮತ್ತೆ ಒಂದು ಎಲೆಕ್ಷನ್ಗೆ ಹೋಗೋಣ ಅಂತ ಸಾಧ್ಯನಾ ಅದು? ಯಾಕೆ ಹೀಗೆ? ಆ ಸ್ಥಾನ, ಅಧಿಕಾರ ಯಾರೂ ಶಾಶ್ವತವಲ್ಲ. ಆದ್ರೆ ಜನರಿಂದ ಬರುವಂತ ನಿರ್ಣಯಗಳು, ಜನರು ಕೊಡುವಂತ ಉತ್ತರಗಳು, ಜನರು ಕೊಡುವಂತ ಅಪೇಕ್ಷೆಗಳನ್ನ ನೀವು ನಡ್ಸ್ಕೊಂಡು ಬರ್ಬೇಕಲ್ವಾ? ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರವಿರ್ಲಿ ಕೇಂದ್ರ ಸರ್ಕಾರವಿರ್ಲಿ, ಜನರ ಪರವಾಗಿ ಜನರ ನಿರ್ಣಯಗಳಿಗೆ ನೀವು ಆಸ್ಪದವನ್ನ, ಆದ್ಯತೆಯನ್ನು ಕೊಡಬೇಕು. ಜನರ ತೀರ್ಮಾನವೇ ಇಲ್ಲಿ ಅಂತಿಮವಾಗಬೇಕು. ಇದು ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇ ವಿ ಎಂ ವರ್ಸಸ್ ಒಂದು ಬ್ಯಾಟಲ್ ಆಫ್ ಬ್ಯಾಲೆಟ್ ಪೇಪರ್ ನಾವೇನ್ ನೋಡ್ತಾ ಇದ್ದೀವಿ, ಇದು ಮುಂದೆ ಯಾವ್ಯಾವ ತೀರ್ವನ್ನ ಪಡೆಯುತ್ತೆ, ಬನ್ನಿ ಮುಂಬರುವ ದಿನಗಳಲ್ಲಿ ಅದನ್ನು ನೋಡ್ತಾ ಬರೋಣ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ಇನ್ನೊಂದಷ್ಟು ವಿಷಯಗಳ ಜೊತೆ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.
Rajadhari T V, ಅಡೆತಡೆಯಿಲ್ಲದ ಪ್ರಜಾದಾರಿ.